Hi friends, welcome to my channel Info from Bharat. ನೀವೇನಾದರೂ ramachari ಸೀರಿಯಲ್ನ ವೀಕ್ಷಕರಾಗಿದ್ದರೆ ಅಥವಾ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. colors Kannada ವಾಹಿನಿಯಲ್ಲಿ ಪ್ರಸಾರವಾಗುವ ಜನಪ್ರಿಯ ಧಾರಾವಾಹಿಗಳ ಪೈಕಿ ramachari ಕೂಡ ಒಂದು. ಸದ್ಯ ramachari ಧಾರಾವಾಹಿ ರೋಚಕವಾಗಿ ಸಾಗುತ್ತಿದ್ದು, ದಿನೇ ದಿನೇ ವೀಕ್ಷಕರ ಕುತೂಹಲ ಹೆಚ್ಚಿಸುತ್ತಿದೆ. ramachari ಹಾಗೂ ಚಾರು ಬಂದು ಮಾನ್ಯತಾ ಮುಖಕ್ಕೆ ಮಂಗಳಾರತಿ ಮಾಡಿ ಹೋದ ಮೇಲೆ ಮಾನ್ಯತಾ ಫುಲ್ ಗರಂ ಆಗಿದ್ದಾಳೆ. ಮಾನ್ಯತಾ ಹಾಗೂ ಸೀತಾಲಕ್ಷ್ಮಿ ಸೇರಿ ಸದ್ಯ ದೊಡ್ಡದಾದ ಪ್ಲ್ಯಾನ್ ಮಾಡಿದ್ದಾರೆ. ರಾಮಚಾರಿಯನ್ನು ಸಾಯಿಸಲು ಪಣ ತೊಟ್ಟಿದ್ದಾರೆ. ಹೌದು, ರಾಮಚಾರಿಯನ್ನು ಹೇಗಾದರೂ ಪ್ಲ್ಯಾನ್ ಮಾಡಿ ಸಾಯಿಸಬೇಕೆಂದು ತೀರ್ಮಾನಿಸಿರುವ ಮಾನ್ಯತಾ ರಾಮಚಾರಿಯನ್ನು ಸಾಯಿಸಲು ರೌಡಿಗಳಿಗೆ ಸುಪಾರಿ ಕೊಟ್ಟಿದ್ದಾಳೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ramachari ಧಾರಾವಾಹಿ ಬಗ್ಗೆ ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕಾಮೆಂಟಲ್ಲಿ ತಿಳಿಸಿ. ಇದೇ ರೀತಿ ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ಸ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. Thank you.